Pi three point one four two ಇದು ಒಂದು ಗಣಿತದ ಸ್ಥಿರ ಸಂಖ್ಯೆ ಎಂದು ಎಲ್ಲರಿಗೂ ತಿಳಿದಿದೆ. ಆದರೆ ನಲವತ್ತು ಸಾವಿರ ವರ್ಷಗಳ ಹಿಂದೆ ಗಣಿತ ಲೋಕದ ಗಣಿತಜ್ಞರಲ್ಲಿ ಒಂದು ದೊಡ್ಡ ಪ್ರಶ್ನೆ ಮೂಡಿತ್ತು. ಇದುವೇ ವೃತ್ತದ ಸುತ್ತಳತೆ, ವೃತ್ತದ ಸುತ್ತಲಿನ ದೂರ ಮತ್ತು ಅದರ ವ್ಯಾಸ, ವೃತ್ತದ ಕೇಂದ್ರದ ಮೂಲಕ ವೃತ್ತದ ಒಂದು ಅಂಚಿನಿಂದ ವಿರುದ್ಧ ಅಂಚಿಗೆ ಹಾದು ಹೋಗುವ ರೇಖೆ. ಈ ಎರಡು ಅಳತೆಗಳ ಸಂಬಂಧ, ಅಂದರೆ ಆ ಎರಡು ಅಳತೆಗಳ ನಡುವಿನ ಅನುಪಾತವು pi is equal to three point one four two ಆಗಿರುತ್ತಿತ್ತು. ಇದನ್ನು ಬೇರೆ ಬೇರೆ ಅಳತೆಯ ವ್ಯಾಸ ಮತ್ತು ಸುತ್ತಳತೆಯನ್ನು ತೆಗೆದುಕೊಂಡು ಎಷ್ಟೇ ಲೆಕ್ಕ ಹಾಕಿ ನೋಡಿದರೂ ಆ ಎರಡು ಅಳತೆಗಳ ನಡುವಿನ ಅನುಪಾತವು pi is equal to three point one four ಟೂಗೆ ಸಮನಾಗಿರುತ್ತಿತ್ತು. ಇದು ಹೇಗೆ ಸಾಧ್ಯ ಎಂಬ ಪ್ರಶ್ನೆಗೆ ಉತ್ತರ ಹುಡುಕಲು ಪ್ರಾಚೀನ ಕಾಲದ ಗಣಿತಜ್ಞರು ತಮ್ಮದೇ ಆದ ಕೊಡುಗೆಗಳನ್ನು ನೀಡಿದ್ದಾರೆ. ಪೈನ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಐತಿಹಾಸಿಕ ಪ್ರಯತ್ನಗಳು ಪ್ರಾಚೀನ ಹಾಗೂ ಮಧ್ಯಕಾಲೀನ ನಾಗರಿಕತೆಗಳಿಂದ ಹಿಡಿದು ಆಧುನಿಕ ಗಣಿತದವರೆಗೆ ಮುಂದುವರೆದಿವೆ. ಪ್ರಾಚೀನ ಕಾಲದಲ್ಲಿ ಪೈನ ಮೊದಲ ಅಂದಾಜನ್ನು ಒದಗಿಸಿದವರು ಈಜಿಪ್ಟ್ ಮತ್ತು ಬ್ಯಾಬಿಲೋನಿಯನ್ನರು. ಈಜಿಪ್ಟ್ನವರು three point one six zero five ಹಾಗೂ ಬ್ಯಾಬಿಲೋನಿಯನ್ನರು three point one two five ಎಂದು ಅಂದಾಜು ಮಾಡಿದ್ದಾರೆ. ಆದರೆ ಅದು ಅಷ್ಟೊಂದು ನಿಖರವಾದ ಸಂಖ್ಯೆಯಾಗಿರಲಿಲ್ಲ. ಗ್ರೀಕರು ಪೈನ ಅಧ್ಯಯನದಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಪೈನ ಮೌಲ್ಯವನ್ನು ಕಂಡುಹಿಡಿಯಲು ಆರ್ಕಿಮಿಡಿಸ್ ಒಂದು ವಿಧಾನವನ್ನು ಬಳಸಿದ. ಇದರಲ್ಲಿ ಬಹುಭುಜಾಕೃತಿಗಳನ್ನು ಬಳಸಿಕೊಂಡು ವೃತ್ತದ ಸುತ್ತಳತೆಯನ್ನು ಅಂದಾಜು ಮಾಡುವುದರ ಮೂಲಕ ಪೈ ಮೌಲ್ಯವನ್ನು ಕಂಡುಹಿಡಿಯುವುದು. ಅದಕ್ಕಾಗಿ ಅಂತರ್ಲಿಖಿತ ಬಹುಭುಜಾಕೃತಿಗಳನ್ನು ಮತ್ತು ಪರಿಲಿಖಿತ ಬಹುಭುಜಾಕೃತಿಗಳನ್ನು ವೃತ್ತದ ಒಳಗೆ ಮತ್ತು ಹೊರಗೆ ರಚಿಸುವುದು. ನಂತರ ಬಹುಭುಜಾಕೃತಿಗಳ ಸುತ್ತಳತೆಯನ್ನು ಲೆಕ್ಕ ಹಾಕಿ ವೃತ್ತದ ಸುತ್ತಳತೆಯು ಈ ಎರಡು ಬಹುಭುಜಾಕೃತಿಗಳ ಸುತ್ತಳತೆಯ ಮೂವತ್ತೊಂದು ಬೈ ಏಳು ಮತ್ತು ಮುನ್ನೂರ ಹತ್ತು ಬೈ ಎಪ್ಪತ್ತೊಂದರ ನಡುವೆ ಇದೆ ಎಂದು ಅಂದಾಜಿಸಿದನು. ಆರ್ಕಿಮಿಡಿಸ್ನ ವಿಧಾನವು ಪೈ ಮೌಲ್ಯವನ್ನು ಅಂದಾಜು ಮಾಡುವಲ್ಲಿ ಪ್ರಮುಖ ವಿಧಾನವಾಗಿತ್ತು. ಆದರೆ ನಿಖರವಾದ ಪೈ ಮೌಲ್ಯ ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ಆದರೆ ಗಣಿತಜ್ಞರಿಗೆ ಪೈ ಮೌಲ್ಯವನ್ನು ನಿಖರವಾಗಿ ಲೆಕ್ಕಾಚಾರ ಮಾಡಲು ಸಹಾಯ ಮಾಡಿತು. ಆರ್ಕಿಮಿಡಿಸ್ನ ಈ ವಿಧಾನವು ಗಣಿತದ ಇತಿಹಾಸದಲ್ಲಿ ಮೈಲುಗಲ್ಲು ಹಾಗೂ ಗಣಿತದ ಬೆಳವಣಿಗೆಗೆ ಅತಿದೊಡ್ಡ ಕೊಡುಗೆಯಾಗಿತ್ತು. ನಂತರದಲ್ಲಿ ಚೀನಾದ ಗಣಿತಜ್ಞ ಯು ಚಾಂಗಿಯ ಎಂಟುನೂರು ವರ್ಷಗಳ ನಿಖರತೆ ಅಂದಾಜು ನೀಡಿದ ಗಣಿತಜ್ಞರಾದರೆ, ಭಾರತದ ಆರ್ಯಭಟ್ಟ ಐದನೇ ಶತಮಾನದಲ್ಲಿ ಅತ್ಯಂತ ನಿಖರವಾದ ಅಂದಾಜನ್ನು ನೀಡಿದ ಗಣಿತಜ್ಞರೆನಿಸಿದ್ದಾರೆ. ನಂತರ ಮಧ್ಯಕಾಲೀನ ಯುಗದಲ್ಲಿ ಭಾರತದ ಗಣಿತಜ್ಞ ಮಾಧವ ಪೈನ ಮೌಲ್ಯವನ್ನು ಕಂಡುಹಿಡಿಯಲು ಸರಣಿಯನ್ನು ಅಭಿವೃದ್ಧಿಪಡಿಸಿದ ವ್ಯಕ್ತಿ. ಹಾಗೆ ಮಧ್ಯಕಾಲೀನ ಯುಗವನ್ನು ಸರಣಿಯನ್ನು ಬಳಸಿದ ಅವಧಿ ಎಂದು ಕರೆಯುತ್ತಾರೆ. ನಂತರ ಹದಿನೇಳನೇ ಶತಮಾನದಲ್ಲಿ ಲಿಮ್ಸಿಂಗ್ ಮತ್ತು ನ್ಯೂಟನ್ ಕ್ಯಾಲ್ಕುಲಸ್ ಮೂಲಕ ಪೈನ ನಿಖರತೆಯನ್ನು ಹೆಚ್ಚಿಸಿದರು. ಹಾಗಾದರೆ ಪೈನ ಮೌಲ್ಯವನ್ನು ನಿಖರವಾಗಿ ಲೆಕ್ಕಾಚಾರ ಮಾಡಲು ಕ್ಯಾಲ್ಕುಲಸ್ ಮತ್ತು ಕಂಪ್ಯೂಟರ್ಗಳ ಬಳಕೆಯಾದವು.
ಪೈ ಎಂಬ ಹೆಸರು ಹೇಗೆ ಬಂತು ಎಂಬ ಪ್ರಶ್ನೆಗೆ ಉತ್ತರ, ಸಾವಿರದ ಏಳ್ನೂರ ಆರರಲ್ಲಿ ಗಣಿತಜ್ಞ ವಿಲಿಯಂ ಜೋನ್ಸ್ ಪೈ ಎಂಬ ಗ್ರೀಕ್ ಅಕ್ಷರವನ್ನ ಬಳಸಿದ. ನಂತರ ಲಿಯೋನಾರ್ಡ್ ಐಲರ್ ಎಂಬ ಗಣಿತಜ್ಞ ಎಲ್ಲೆಡೆ ಜನಪ್ರಿಯಗೊಳಿಸಿದ. ಪೈನ ದಿನವನ್ನ ಮಾರ್ಚ್ ಹದಿನಾಲ್ಕರಂದು ಆಚರಿಸುತ್ತಾರೆ, ಏಕೆಂದರೆ first three digit of pi is three point one four. Three represent month and fourteen represent day. ಈ ದಿನವನ್ನು ಆಲ್ಬರ್ಟ್ ಐನ್ಸ್ಟೈನ್ ಜನಿಸಿದ ದಿನವಾಗಿದೆ. ಪೈನ ಮೌಲ್ಯವನ್ನು ನಮ್ಮ ನಿತ್ಯ ಜೀವನದ ಯಾವ ಯಾವ ಕ್ಷೇತ್ರಗಳಲ್ಲಿ ಬಳಸಲಾಗುತ್ತೆ ಎಂಬುದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.